ಈ ದಿನ ಬಹಳ ಪವಿತ್ರವಾದ ಮಹಮ್ಮದ್ ಮೊಹಮ್ಮದ್ ಪೈಗಂಬರ್ ದಿನ ಜಗತ್ತಿನ ಅತಿ ದೊಡ್ಡ ಸಮಾಜ ಸಮಾಜ್ಬಿಟ್ರೆ ಈ ಜಗತ್ತಿನಲ್ಲಿ ಎರಡನೇ ಅತಿ ದೊಡ್ಡ ಸಮಾಜ ಮೊಹಮ್ಮದ್ ಪೈಗಂಬರ್ ಒಂದು ಗುರು ದೇವರು ಅಲ್ಲ ಅವರ ಒಂದು ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ನಾವೆಲ್ಲ ಕೂಡ ಕೆಲಸ ಮಾಡ್ತೇವೆ ಮಟ್ಟ ಮೊದಲನೇದಾಗಿ ಇಡೀ ಸಮುದಾಯಕ್ಕೆ ನಾನು ಈದ್ ಮುಂದ ತಿಳಿಸ್ತೇನೆ ಜೊತೆಗೆ ನಾವೆಲ್ಲ ಕೂಡ ಅವರ ಇತಿಹಾಸ ಕಟ್ಟಿದ್ದೇನೆ ಗೊತ್ತೇ ಅವರ ತಂದೆ ಅಬ್ದುಲ್ಲಾ ಅವರು ಒಂದು ಕಡೆ ಯುದ್ಧದಲ್ಲಿ ತೀರ್ಕೊಳ್ತಾರೆ ಅವ್ರ ತಂದೆ ತೀರ್ಕೊಳ್ತಾರೆ ಅಬ್ದುಲ್ಲಾ ಅವ್ರ ದೊಡ್ಡಪ್ಪ ಅವರು ಅವನು ಸಾಕಿ ಒಂದು ವ್ಯಾಪಾರಕ್ಕಾಗಿ ಒಂದು ಸ್ಥಳಕ್ಕೆ ಹೋಗ್ತಾರೆ ಬಿಸಿಲು ಮರಳಗಾಡ್ ಅವ್ರ ದೊಡ್ಡಪ್ಪ ಅವ್ರ ಜೊತೆಯಲ್ಲಿ ಒಂಟೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರೆ ಆ ಬಿಸಿಲು ಗಾಡಲ್ಲಿ ರಾತ್ರಿ ಚಂದ್ರನ ಇದ್ದಾಗ ಯಾವ ರೀತಿ ತಂಪಿರ್ತದೆ ಆ ರೀತಿ ತಂಪಿರ್ತದೆ ಅಂದ್ರೆ ದೈವಶಕ್ತಿ ಎಷ್ಟಿತ್ತು ಅನ್ನೋದು ಅವ್ರನ್ನ ನಾವ್ ಅರ್ಥ ಅವರೊಂದು ಮಾತನ್ನು ಕೂಡ ಹೇಳ್ತಾರೆ ನಿಮ್ಮಲ್ಲಿ ಎರಡು ರೊಟ್ಟಿ ಇದ್ರೆ ಒಂದನ್ನ ನೀರು ತಗೊಳ್ಳಿ ಇನ್ನೊಂದು ಪಕ್ಕದಲ್ಲಿ ಕೊಡಿ ಅಂತ ಹೇಳ್ತಾರೆ ಆ ಪಕ್ಕದಲ್ಲಿರೋರು ಯಾವ್ರು ಹಿಂದೂನಾ ಮುಸಲ್ಮಾನ್ ಅಂತ ರೀತಿಯಲ್ಲ ಮಾನವ ಇದು ಇತಿಹಾಸಗಳನ್ನು ನೋಡಬೇಕು ಯಶು ಕೂಡ ಮಾನವತವಾದ ಮಾಡ್ತಾರೆ ಮಹತ್ ಅವರು ಕೂಡ ಮಾನವಾದವರು ಮಾಡಿದ್ದಾರೆ ಭಗವದ್ಗೀತೆಯಲ್ಲಿ ಕೂಡ ಸರ್ವಧರ್ಮಾನ್ ಪರಿತ್ಯಜ ಮಮೀಕಂಚನ ಮಧ್ಯೆ ಹಂಸೋ ಓಂ ಶ್ರೀ ಕೃಷ್ಣ ಪರಮಾತು ಅಂದ್ರೆ ಭಗವಂತ ಕೃಷ್ಣ ಪರಮಾತ್ಮ ಏನ್ ಹೇಳ್ತಾರಂದ್ರೆ ಎಲ್ಲವನ್ನೂ ಬಿಟ್ಟು ನನ್ನನ್ನ ನಂಬಿದವನು ಅವನು ಯಾವ ಜಾತಿ ಕುಲ ಅಂತ ಹೇಳಿಲ್ಲ ಅವನಿಗೆ ನಾನಿದ್ದೇನೆ ಅನ್ನೋ ಮಾತು ಅದೇ ರೀತಿ ಯೇಸು ಕ್ರಿಸ್ತರು ಹೇಳಿದಾನೆ ಪೈಗಂಬರ್ ಅವರು ಹೇಳಿದ್ದಾರೆ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳುವ ಆದರೆ ನಾವೆಲ್ಲ ಮಾನವಂತವಾಗಿ ಗಾಂಧೀಜಿಯವರು ಜಗತ್ತಿನ ಅತಿ ಶ್ರೇಷ್ಠ ಮಾನವ ಅಂತೇಳಿ ವರ್ಲ್ಡ್ ಸಂಸ್ಥೆ ಅವರ ಒಂದು ತ್ಯಾಗ ಹೋರಾಟವನ್ನು ನೋಡಿ ಅವ್ರಿಗೆ ಗೌರವವನ್ನು ಕೊಟ್ಟರು ಜಗತ್ತಿನ ಸುಮಾರು ನೂರೈವತ್ತಿಂದ ಇನ್ನೂರು ದೇಶಗಳಲ್ಲಿ ಮಹಾತ್ಮ ಗಾಂಧಿಯವರ ಒಂದು ಕಳಿಕೆ ಇದೆ ಅಂದ್ರೆ ಈ ಭರತ ಖಂಡದಲ್ಲಿ ಮಾನವತಾವಾದವನ್ನು ಮಾಡಿದ ಮಹಾನ್ ಚೇತನ ಅವರ ನೇತೃತ್ವದಲ್ಲಿ ಹಿಂದೂ ಮುಸಲ್ಮಾನರು ಕ್ರೈಸ್ತರು ಬುದ್ಧರು ಜೈಲು ಸಿಖ್ರು ನಾವೆಲ್ಲ ಭಾರತೀಯರು ಅಂತ ಹೇಳಿ ಈ ರಾಷ್ಟ್ರ ಸ್ವಾತಂತ್ರ್ಯವನ್ನು ತಂದಂತ ಜವಹರಲಾಲ್ ನೆಹರು ಅವರ ಆಜಾದ್ ಸಾಹೇಬ್ ವಲ್ಲಭಭಾಯ್ ಪಟೇಲ್ ಸುಭಾಷ್ ಚಂದ್ರ ಬೋಸ್ ಮಹಾನ್ ಚೇತನಲ್ಲಿ ಜೈಲಿವಾಸ ಮಾಡಿ ಕಾರಾಗೃಹದಲ್ಲಿದ್ದು ಸಾಕಷ್ಟು ಜನ ಜೀವವನ್ನು ತೆತ್ತು ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಅಂದ ಮೇಲೆ ಈ ರಾಷ್ಟ್ರದಲ್ಲಿ ಇರುವ ಹಿಂದೂ ಮುಸಲ್ಮಾನ್ ಕ್ರೈಸ್ತರು ನಾವೆಲ್ಲರೂ ಕೂಡ ಹಣ ತಮ್ಮಂದಿರಾಗಿ ಬಾಳಿ ಬದುಕೋದು ನಮ್ಮ ಕರ್ತವ್ಯ ಇದನ್ನ ಯಾರು ಬದಲಾಯಿಸಕ್ಕಾಗಲ್ಲ ಚಂದ್ರ ಇರುವ ತನಕ ಪ್ರೀತಿ ವಾದಿಸಲಿ